ಏಕೆ ಏಕೆ ನಂದ ಗೋಕುಲದಂತಿದ್ದ ನನ್ನ ಮನೆ ನರಕದ ಗುಹೆ ಆಗ್ತಾ ಇದೆಯಲ್ಲಪ್ಪ. ಅಣ್ಣ ತಮ್ಮಂದಿರಾಗಿ ಹುಟ್ಟಿ ದಾಯಾದಿಗಳಾಗ್ತಾ ಇದ್ದಾರೆ. ಪ್ರೀತಿ, ಪ್ರೇಮ, ಸಂತೋಷ, ಸಹಬಾಳ್ವತೆಯಿಂದ ನಡೆಯಬೇಕಾದ ಮನೆ ಒಂದು ಕ್ರೂರ ಹೆಣ್ಣು ಮತ್ಸರದಿಂದ ಈ ಮನೆ ಹಲಗಾಡುತ್ತಿದೆಯಲ್ಲಪ್ಪ, ಹಲಗಾಡುತ್ತಿದೆ. ಇಲ್ಲ ಇಲ್ಲ, ಈ ಮನೆ ಎರಡು ಭಾಗವಾಗಲು ಬಿಡುವುದಿಲ್ಲ. ಈ ಗುಣಶೇಖರ ಬದುಕುವರೆಗೂ ಈ ಮನೆ ಭಾಗವಾಗಲು ಬಿಡುವುದಿಲ್ಲ. ಮೀನಾಕ್ಷಿ, ಮೀನಾಕ್ಷಿ, ಯಾಕೆ ಹೇಳ್ತಾ ಇದೀಯಾ? ಅಲ್ಬೇಡ ಕಣೆ, ಅಲ್ಬೇಡ. ಅವ ಮೀನಾಕ್ಷಿ, ಅವತ್ತು ಅಂದು ನಿನ್ನನ್ನು ಕೈ ಹಿಡಿದಾಗ ಅಂಗೈ ಅಪ್ಸರ ತರ ನೋಡ್ಕೋತೀನಿ ಅಂತ ಮಾತು ಕೊಟ್ಟೆ. ನಿನ್ನ ಸಂತೋಷಕ್ಕೋಸ್ಕರ ನನ್ನ ಬಾಳನ್ನೇ ತ್ಯಾಗ ಮಾಡಿದೆ. ಎಲ್ಲಿವರೆಗೆ ನನ್ನ ಮಕ್ಕಳು ದೊಡ್ಡರಾಗೋ ತನಕ. ಆದ್ರೆ ಈ ನಿನ್ನ ಹಿತ ಶತ್ರುಗಳು ನಿನ್ನ ಕಣ್ಣೀರಿನ ಕಡಲಿನಲ್ಲಿ ಕೈ ತೋರಿಸ್ಬಿಟ್ರು ಮೀನಾಕ್ಷಿ, ಕಣ್ಣೀರಲ್ಲಿ ಕೈ ತೋರಿಸ್ಬಿಟ್ರು. ಬಾಗಿ ಕೈಲಿ
ಗುಣಶೇಖರ, ಗುಣಶೇಖರ, ಏನಪ್ಪ ಬೇಗ ಬಾ ಅಂತ ಫೋನ್ ಮಾಡಿದ್ದೆ?
ರಾಜಣ್ಣರೇ, ಈ ಊರ್ನ ಹಿರಿಯವರು, ಗೌರವಸ್ಥರು, ನನ್ನ ಹಿತೈಷಿಗಳು, ನನಗೆ ಸ್ನೇಹ ಅಂತಿರೋರು ನಿಮ್ಮೊಬ್ರೇ. ರಾಜಣ್ಣರೇ, ನನ್ನ ಮಕ್ಕಳು ಭಾಗ ಆಗ್ತಾ ಇದ್ದಾರೆ ರಾಜಣ್ಣರೇ, ಭಾಗ ಆಗ್ತಾ ಇದ್ದಾರೆ. ಅದಕ್ಕೆ ನಾನು ನಿಮ್ಮನ್ನ ಫೋನ್ ಮಾಡಿ ಕರೆಸ್ತೆ ರಾಜಣ್ಣರೇ, ಫೋನ್ ಮಾಡಿ ಕರೆಸ್ತೆ.
ಏನಂದ್ರಿ? ನಿಮ್ಮ ಮಕ್ಕಳು ಭಾಗ ಆಗ್ತಾರ? ನ್ಯಾಯವಂತ, ನೀತಿವಂತ, ನಿಷ್ಠಾವಂತ, ಊರಿಗೆ ಮಾದರಿ ಮನುಷ್ಯ ಗುಣಶೇಖರಣ್ಣನ ಮಕ್ಕಳು ಭಾಗ ಆಗ್ತಾರೆ ಅಂದ್ರೆ ನಂಬೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ.
ರಾಜಣ್ಣರೇ, ಹುಡ್ತಾ ಹುಡ್ತಾ ಹಣ್ತಂದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ಗಾದೆ ಮಾತ ನೀವು ಕೇಳಿಲ್ವ ರಾಜಣ್ಣರೇ?
ಯಾರಿದ್ದೀರಿ ಮನೇಲಿ? ಎಲ್ರು ಇದ್ದೀರಿ ತಾನೆ? ಒಳ್ಳೇದೇ ಆಯ್ತು, ಬೇಗ ಬೇಗ ಭಾಗ ಶುರುವಾಗ್ಲಿ.
ರೀ ಉಗ್ರಪ್ಪನವ್ರೆ, ಏನ್ರಿ ಮಾತಾಡ್ತೀರಿ ನೀವು?
ಪೇಪರ್ ಅಲ್ಲವೇ? ಪೇಪರ್.
ನಿಮ್ಮ ತೂಕಕ್ಕೆ ನಿಮ್ಮ ಲೆವೆಲ್ಗೆ ತಕ್ಕಂತೆ ಮಾತಾಡಿ. ಅದ್ಬಿಟ್ಟು ಮನೆಗ್ ಬಂದ ತಕ್ಷಣನೇ ಇಬ್ಬರಿಗೂ ಬುದ್ಧಿ ಹೇಳಿ ಮನೇನ ಒಂದ್ ಮಾಡೋದ್ಬಿಟ್ಟು ನೀವು ಕುದುರೆ ಮೇಲೆ ಬಂದಂಗ ಮಾತಾಡ್ತೀರಲ್ರಿ, ಇದು ಸರಿನೇನ್ರಿ?
ಅವೆಲ್ಲ ಆಗದೆ ಮಾತು. ನನ್ ತಂಗಿ ಭಾಗಕ್ಕೆ ಒಪ್ಕೊಂಡ್ಮೇಲೆ ಭಾಗ ಆಗ್ಲೇಬೇಕು. ಏ ಶಂಕರ್, ದೀಪ ಎಲ್ಲಿ? ಬೇಗ ಬಂದ್ರು.
ಅಣ್ಣ
ನೋಡ್ರಪ್ಪ, ಶಂಕರ್ ಸುಂದರ್ ಅಣ್ಣ ತಮ್ಮಂದಿರಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿವಸ ಭಾಗ ಆಗ್ಲೇಬೇಕು. ಆದ್ರೆ ನಿಮ್ಮ ಅಪ್ಪ ಅಮ್ಮ ಇರೋ ಗಂಟ ಒಗ್ಗಟ್ಟಾಗಿ ಒಟ್ಟಿಗೆ ಇರಿ, ಬಾಳ್ವೆ ಮಾಡಿ ನೀವು.
ನೋಡಿ, ಆ ಹ್ಞೂ ಅದು ಇದು ಅಂತ ಹರಿಕತೆ ಹೇಳೋದಕ್ಕೆ ಪುರ್ಸೊತ್ತಿಲ್ಲ. ಭಾಗ ಆಗ್ಬೇಕು ಅಂದ್ರೆ ಆಗ್ಬೇಕು ಅಷ್ಟೇ.
ಆಹಾ, ಅಣ್ಣ ತಂಗಿ ಒಂದೇ ರಕ್ತ. ಗುಣಶೇಖರ, ಜೇನುಗೂಡಿಗೆ ಕಲ್ಲು ಬಿದ್ದಂತಾಗಿದೆ, ಇನ್ನು ಏನೂ ಪ್ರಯೋಜನವಿಲ್ಲ.
ಅಲ್ವಾ ಅಣ್ಣ? ಅಲ್ವೇನ್ರಿ?
ಅವರವರ ಭಾಗವನ್ನು ಅವರಿಗೆ ಕೊಟ್ಬಿಡು, ಕೊಟ್ಬಿಡು.
ಸುಂದ್ರ, ಸುನ್
ಲೋ ಶಂಕರ, ಸುಂದ್ರ, ಈ ರೀತಿ ಭಾಗ ಹಾಕೊಂಡು ಜೀವನ ಮಾಡೋದ್ ಬೇಡ, ನಾವೆಲ್ಲ ಒಟ್ಟಿಗೆ ಇರ್ತೀವಿ ಅಂತ ನೀವಾದ್ರೂ ಹೇಳು.
ಅದು ಅಮ್ಮ
ಏನ್ರಿ ಅದು ಅದು ಅಂತೀರಾ? ಅಯ್ಯೋ ನೋಡಿ ಅತ್ತೆ, ಅವ್ರು ಒಪ್ಕೊಂಡ್ರು ಅಷ್ಟೇ, ಒಪ್ಕೊಳ್ದೆ ಇದ್ರು ಅಷ್ಟೇ. ನಾನು ಹೇಳಿದ್ಮೇಲೆ ಮುಗೀತು. ಭಾಗ ಆಗ್ಬೇಕು ಅಂದ್ರೆ ಆಗ್ಬೇಕು ಅಷ್ಟೇ.
ಆಯ್ತು ಕಡೆ ಬಾರೆ, ನೀ ಹೇಳ್ದಂಗೆ ಆಯ್ತು ಬಾ.
ಸುಮ್ಮನೆ ಇಟ್ಕೊಳ್ಳಿ ನೀವು. ಆ ಅಂತೀರಲ್ಲ.
ಶಂಕರ ಭಾಗಕ್ಕೆ ಒಪ್ಕೊಂಡಾಯ್ತು, ಭಾಗ ಶುರು ಮಾಡಿ.
ಸುಂದ್ರ, ಸುಂದ್ರ, ಹೋಗಿ ಮನೆಗೆ ಹೋಗಿ ಕಾಗದ ಪತ್ರದಲ್ಲಿ ಇಟ್ಟಿದ್ದೀನಿ, ಬರ್ದಿ ತಗೊಂಡ್ ಬಪ್ಪ.
ಸರಿಯಪ್ಪ, ತತ್ತೀನಿ.
ಇಲ್ಲಿ
ಮಾವ, ಅಲ್ಲ ಏನೋ ಬರೀ ಪತ್ರ ಪತ್ರ ಅಂತ ಪತ್ರದಲ್ಲೇ ಮುಗಿಸ್ಬಿಡಂಗಿದ್ದೀರಾ? ಮನೇಲಿ ಒಡವೆ ವಸ್ತ್ರೆ ಪಾತ್ರೆ ಪಡ್ಗರ ಅಂತ ಎಲ್ಲ ಇರುತ್ತಲ್ವಾ, ಎಲ್ಲಾದ್ರಲ್ಲೂ ಭಾಗ ಬೇಕು.
ಮೀನಾಕ್ಷಿ, ಮೀನಾಕ್ಷಿ, ಅವ್ರು ಹೇಳಿದ್ದು ಗೊತ್ತಾಗ್ಲಿಲ್ವಾ? ಹೋಗಿ ಪಾತ್ರೆ ಪನಾಸು ಒಡವೆ ಎಲ್ಲ ತಗೋಬಾರೆ ಹೋಗಿ.
ಅಯ್ಯೋ ಅತ್ತೆ ಇರಿ, ಅಲ್ಲೇ ಎಲ್ಲಾರು ಬಚ್ಚಿಕ್ ಬಿಟ್ ಬಂದ್ಬಿಟ್ರೆ ನಾನೇ ಬರ್ತೀನಿ ನಡಿ.
ನೀನ್ ಇಲ್ಲ ಇರಮ್ಮ, ಅವ್ರು ಬರ್ತಾರೆ.
ಅಯ್ಯೋ ಯಾಕೆ ಮಾವ, ಅಲ್ಲೇ ಏನಾದ್ರು ಬಚ್ಚಿಕ್ಬೇಕು ಅಂತ ನಾನು ಹೋಗ್ಬಿಟ್ ಬರ್ತೀನಿ ಇರಿ ಮಾವ.
ಏನು ಇಲ್ಲ ಇರಮ್ಮ. ರಾಜಣ್ಣರೇ, ಈ ಪತ್ರದಲ್ಲಿ ನನ್ನ ಚರ ಸ್ಥಿರ ಆಸ್ತಿಯನ್ನು ಸಮನಾಗಿ ಬರ್ತಿದ್ದೀನಿ. ನೀವು ಓದಿ ಇಬ್ಬರಿಗೂ ಕೊಟ್ಬಿಡಿ ರಾಜಣ್ಣರೇ.
ನೋಡಿ, ನನ್ನ ತಂಗಿ ಗಂಡನಿಗೆ ಒಂದ್ ಅಂಚಿ ಕಡ್ಡಿ ಕಡಿಮೆ ಆದ್ರೂ ನಾನು ಈ ಭಾಗಕ್ಕೊಪ್ಪಲ್ಲ.
ರೈ ಉಗ್ರಪ್ಪನವ್ರೆ, ಬಾಯಿ ಮುಚ್ಕ ಕೂತ್ಕೊಳ್ರಿ. ಏನ್ರಿ ಮಾತಾಡ್ತಾ ಇರೋದು ನೀವು? ಗುಣಶೇಖರ, ಏನಪ್ಪ ನಿನ್ನ ಆಸ್ತಿನೆಲ್ಲ ಈ ರೀತಿ ಬರ್ದ್ಬಿಟ್ಟಿದ್ಯಾ? ನಿನ್ನ ಆಸ್ತಿಯೆಲ್ಲ ಇಬ್ಬರು ಮಕ್ಕಳಿಗೂ ಸರಿಯಾಗಿ ಬರ್ದಿದ್ಬಿಟ್ಟಿದ್ಯಲ್ಲಪ್ಪ. ನನಗೆ ಒಪ್ಪಿಗೆ ಇಲ್ಲ, ಸರಿಯಾಗಿ ಬರಲಿಲ್ಲ ನೀನು.
ನೋಡಿದ್ರ ನೋಡಿದ್ರ ಮೂರನೇರಾದ್ರೂ ನಿಮ್ಗೆ ಒಪ್ಪಿಗೆ ಇಲ್ಲ ಅಂದ್ಮೇಲೆ ಈ ಗುಣಶೇಖರ ಈ ರೀತಿ ಮಾಡ್ತಾರೆ ಅಂತ ನನ್ ಮೊದ್ಲಿಂದ ಗೊತ್ತಾಯ್ತು.
ರೇ ಕೂತ್ಕೊಳ್ರಿ, ಮತ್ ಮಧ್ಯ ಕೋತಿಗೆ ಎಂಡ ಕುಡಿಸ್ದಂಗ್ ಮಾತಾಡ್ಬೇಡಿ. ಅಲ್ಲಯ್ಯ ಗುಣಶೇಖರ,
ಅಯ್ಯೋ ಅಣ್ಣ, ಒಂದ್ ಸ್ವಲ್ಪ ತಲೆ ಕೆಟ್ಟು ಸುಮ್ಮನೆ ಕುತ್ಕೋ.
ಎಲ್ಲ ಆಸ್ತಿನುವೆ ಎಲ್ಲ ಆಸ್ತಿನುವೆ ಇಬ್ಬರು ಮಕ್ಕಳಿಗೂ ಸಮನಾಗಿ ಹಂಚ್ಬಿಟ್ಟಿದ್ಯಾ. ನಿನ್ಗೆ ನಿನ್ನ ಹೆಂಡತಿಗೆ ಅಂತ ಏನ್ ಇಟ್ಕೊಂಡಿದ್ಯಾ?
ರಾಜಣ್ಣರೇ, ನನಗೆ ಮಕ್ಕಳೇ ಆಸ್ತಿ, ನನಗೆ ಯಾತಕ್ ಬೇಕು ಆಸ್ತಿ ರಾಜಣ್ಣರೇ?
ಮೀನಾಕ್ಷಮ್ಮನವ್ರೆ, ನಿಮ್ ಗಂಡ ಹೇಳಿದ ಮಾತನ್ನ ನೀವು ಕೇಳಿದ್ರ? ನಿಮ್ಗೆ ಅಂತ ಒಂದು ಬಿಡಿಗಾಸನ್ನು ಇಟ್ಕೊಳ್ಳಿಲ್ಲ.
ನಮ್ಗೆ ಅಂತ ಯಾವ ಖರ್ಚಿದೆ ಹೇಳಿ? ನಮ್ಮ ಮಕ್ಕಳು ಭಾಗ ಮಾಡ್ಕೊಂಡಿದ್ದಾರೆ, ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ? ನಮ್ಗೆ ಯಾವುದು ಬೇಡ. ನಮಗೆ ಅವ್ರ ಜೊತೆನಲ್ಲೂ ಇರ್ತೀವಿ, ನಾವು ಇವ್ರ ಜೊತೆನಲ್ಲೂ ಇರ್ತೀವಿ.
ಈ ಮಾತು ಕೊನೆ ತನಕ ಇರ್ಬೇಕು. ಬದ್ಲಾದ್ರೆ ಆಗ್ಬೇಕು, ಈಗ್ ಬೇಕು ಅಂದ್ರೆ ನಾನು ಒಪ್ಪಲ್ಲ. ಇದಕ್ಕೆ
ರೇ ನಿಲ್ಲಿಸ್ರಿ, ಒಪ್ಪೋದಿಲ್ಲ ಅದಕ್ಕ. ನೀವೇನಾದ್ರೂ ಗುಣಶೇಖರಂಗೆ ಏನಾರ ಹುಟ್ಟಿದ್ದೀರಿ ಅಂದ್ರೆ ತಗೊಳ್ರಪ್ಪ. ಶಂಕರ್ ಸುಂದರ್ ನಿಮ್ ನಿಮ್ ಪತ್ರನ ತಗೊಳ್ರಪ್ಪ.
ನೋಡ್ದೀಪ, ಪತ್ರ ಸರಿಯಾಗಿದೆ ಅಂತ ನೋಡ್ಕೋ.
ಅದ್ರಲ್ಲೆಲ್ಲ ನನ್ ಪಕ್ಕ ಸುಮ್ಮನೆ
ನೋಡ್ರಪ್ಪ, ಇವತ್ತಿನಿಂದ ನಿಮ್ಮ ಆಸ್ತಿ ನಿಮ್ ನಿಮ್ಮ ಆಸ್ತಿಗಳಿಗೆ ನೀವೇ ಜವಾಬ್ದಾರರು.
ನಾನೇ
ನೋಡಪ್ಪ, ನಿಮ್ಗೆ ಇರೋದು ನಿಮ್ಮ ಅಪ್ಪ ಮಡಗಿರೋದು ಒಂದೇ ಮನೆ, ಮಧ್ಯ ಗೋಡೆ ಹಾಕೊಳ್ಳಿ.
ಪೂರ್ತಿ ಕೊಟ್ಟಿರಿ ಅಂದ್ರೆ
ಸರಿ, ನಿಮ್ಮ ಅಪ್ಪ ಅವನ್ನ ನಿಮ್ಮ ಅಪ್ಪ ನಿಮ್ಮ ಅವನ್ನ ನೋಡ್ಕೊಳ್ಳೋರು ಯಾರಪ್ಪ?
ಏ ನಾನೇ.
ಏ ಏನ್ರಿ ಅದು ನಾನೇ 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 ಅಂತ ಹೇಳ್ಯಾರ? ಏ ಸುಮ್ನೆ ಇರ್ರಿ. ಅಲ್ಲ, ನಾ ನಿಮ್ ತಮ್ಮ ಮದ್ವೆ ಆಗಿಲ್ಲ, ಅವ್ನಿಗೆ ಹೆಂಡ್ರ ಮಕ್ಳು ಇಲ್ಲ, ನಾನು ಒಬ್ಳು ಚಾಕ್ರಿ ಮಾಡಕ್ಕಿದ್ದೀನಿ, ಚೆನ್ನಾಗಿ ಬೇಯಿಸಾಕ್ತೀನಿ, ಉಣ್ಕೊಂಡ್ ತಿನ್ಕೊಂಡು ಗುಂಡ್ ಗುಂಡಕ್ಕಿರ್ಲಿ ಅಂತನಾ? ಯಾರು ಬೇಕಾಗಿಲ್ಲ, ಸುಮ್ನೆ ಇರಿ, ನಾವಿಬ್ರೇ ಇರೋಣ, ಚೆನ್ನಾಗಿ ಮಾಡಕ್ತೀನಿ ನಿಮ್ಗೆ.
ಆಯ್ತಾಯ್ತು. ರಾಜಣ್ಣವ್ರೆ, ನಮ್ಮ ಅಪ್ಪ ಅಮ್ಮನ ಸುಂದರೇ ನೋಡ್ಕಲೆ.
Very good, very good, super.
ಯಜಮಾನ್ರೆ, ಹೆಂಡ್ತೀರು ಅವನಿಗೆ ಅಪ್ಪ ಅಮ್ಮ ಬೇಡ ಅಂದ್ಮೇಲೆ ನನಗೂ ಬೇಡ. ನನಗೆ ಊಟಕ್ಕತ್ತಿಲ್ಲ, ನಾನು ಅವ್ರ ಕರ್ಕೋಗಿ ಎಲ್ಲಿಟ್ಕೊಳ್ಳಿ?
ಬೇಸ್ ಬೇಸ್, ಇವತ್ತಿಗೆ ಗುಣಶೇಖರನ ಮಕ್ಕಳು ಹುಟ್ಟೋದಕ್ಕೂ ಗುಣಶೇಖರಣ್ಣನಿಗೆ ಜನ್ಮ ಸಾರ್ಥಕವಾಯಿತು. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. ನಿಮ್ ಅಪ್ಪನ ಆಸ್ತಿ ಬೇಕು, ಅಪ್ಪ ಅಮ್ಮ ಸಂಪಾದನೆ ಮಾಡಿರೋದು, ಹಣ ಬೇಕು, ದುಡ್ಡು ಕಾಸು ಬೇಕು, ಎಲ್ಲ ತಕೊಂಡ್ರಲ್ಲ.
ಸೊಸೆ ಭಾಗ
ಅಲ್ಲಿ ಸೋರೆಕಾಯಿ ದೊಡ್ಡ ಜಮೀನ್ ಬೇಕು ಅಂದ್ರೆ, ಇಲ್ಲಿ ಗುತ್ತಮ್ಮನ ಗುಡಿ ಜಮೀನ್ ಬೇಕು ಅಂದ್ರಿ, ಆಸ್ತಿ ಬೇಕು ಅಂದ್ರು, ಕೂಟ್ರು ಬೇಕು ಅಂದ್ರಿ, ಕಾರ್ ಬೇಕು ಅಂದ್ರಿ.
ಭಾಗ ಮಾಡಿಸ್ತಾರೆ ಇವರು.
ಇರುವುದೊಂದ್ ಮನೆಗೆ ಗೋಡೆ ಹಾಕ್ಸ್ಬಿಟ್ರಲ್ಲೋ. ಒಂದ್ ಮನೆ ಇರ್ಲಿ, ಇನ್ನೊಂದ್ ಮನೆ ಕಟ್ಕೊ ಗಂಟಾರು ಇರ್ಬೇಕಾಗಿತ್ತು. ಥೂ, ನಿಮ್ಮಂತ ಮಕ್ಕಳು ಇರೋದ್ಕಿಂತ ನಿಮ್ ತಾಯಿ ಮೀನಾಕ್ಷಮ್ಮನವರು ಬಂಜಾಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಥೂ, ನಿಮ್ ಯೋಗ್ಯತೆಗೆ ಬೇಡಪ್ಪ ಬೇಡ. ಏಳೇಳು ಜನ್ಮಕ್ಕೂ ನಿಮ್ಮಂತ ಮಕ್ಕಳು ಬೇಡವೇ ಬೇಡ. ಹೋಗಿ ಹೋಗಿ ಇಂಥ ನ್ಯಾಯನ ಗುಣಶೇಖರಣ್ಣ ಕರ್ದ ಅಂತ ಬಂದು ಮಾಡಕ್ ಬಂದು ನನ್ನ ಜೀವನದಲ್ಲಿ ಇಂಥ ನ್ಯಾಯನ ಏಳು ಊರಲ್ಲೂ ಸುತ್ತ ಒಂದು ಊರಲ್ಲೂ ಈ ತರ ಮಾಡಿರ್ಲಿಲ್ಲ. ಇಂಥ ಊರಲ್ಲಿ ಇಂಥ ಗುಣಶೇಖರಣ್ಣನ ಹೊಟ್ಟೆಲ್ ಹುಟ್ಟಿ ಇಂಥ ಮಾನ ಮರ್ಯಾದೆ ಕಳೆದು ಒಂದ್ ಮನೆಗೆ ಗೋಡ ಹಾಕ್ಸ್ಬಿಟ್ರಲ್ಲೋ. ಬೇಡಿಕೊಂಡ್ರು ಒಂದ್ ಮನೇಲಿದ್ದು ಬದುಕೋದಾದ್ರೆ ಬದುಕಿ, ಇಲ್ಲ ಅಂದ್ರೆ ನಿಮ್ಮಿಷ್ಟ ಬಂದಂಗ್ ಮಾಡ್ಕೊಂಡ್ರು. ಹೋಗಿ, ನಾನು ಇನ್ ಬರ್ತೀನಿ. ಇಂಥ ನ್ಯಾಯ ಮಾಡು ಬಂದು ನನ್ನ ಜೀವನದಲ್ಲೂ ಇಂಥ ನ್ಯಾಯ ಮಾಡಿರ್ಲಿಲ್ಲ. ಬರ್ತೀನಿ ಗುಣಶೇಖರ, ಬರ್ತೀನಿ, ಬರ್ತೀನಿ ಗುಣಶೇಖರ.
ರಾಜಣ್ಣರೇ, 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 ರಾಜಣ್ಣರೇ.
ಲೋ ಶಂಕರ, ಸುಂದ್ರ, ನೀವಿಬ್ರು ನಾನ್ ಹೆತ್ತ ಮಕ್ಳೇನ್ರು? ನೀವಿಂತ ಇಂಥ ವಿಷ ಜಂತು ಆಗ್ತೀರಾ ಅಂತ ನನ್ಗೆ ಏನಾರ ಗೊತ್ತಿದ್ದಿದ್ರೆ ಕೂಸಲ್ಲೇ ಕತ್ತಿ ಹಿಸುಕಿ ಸಾಯಿಸ್ಬಿಡ್ತಿದ್ದಲ್ರು. ಹೆತ್ತ ತಂದೆ ತಾಯಿನೇ ನಾನ್ ನೋಡ್ಕೊಳಲ್ಲ, ತಾನ್ ನೋಡ್ಕೊಳಲ್ಲ ಅಂತ ಕಿತ್ತಾಡಿ ಸಾಯ್ತಿದ್ದೀರಲ್ಲ. ಅದೇ ನಿಮ್ಮಪ್ಪ ನೀನ್ ಹುಟ್ಟಾಗ ಈ ಮಗುನ ನನಗೆ ಸಾಕೋ ಯೋಗ್ಯತೆ ಇಲ್ಲ ಅಂತ ಅವ್ರು ಹೇಳಿದಿದ್ರೆ ನೀನಿಷ್ಟು ಉದ್ದ ಬೆಳೆದು ಆ ನಿನ್ ಹೆಂಡತಿ ಪಕ್ಕ ಕೊಡಕ್ಕಾಗ್ತಿಲ್ಲ. ಏನಂದ್ರೆ ನನ್ನ ಹತ್ರ ನಯ ಪೈಸಾ ಇಲ್ಲ, ನಾನ್ ನಮ್ಮಪ್ಪ ಅಮ್ಮನ ನೋಡ್ಕೊಳಕ್ ಆಗಲ್ಲ ಅಂತಲ್ವೋ? ಹಾಗೆ ನಿಮ್ಮಪ್ಪ ನೀನ್ ಹುಟ್ಟಾಗೂ ನನ್ನ ಹತ್ರ ನಯ ಪೈಸಾ ಇಲ್ಲ, ಈ ಮಗು ಬೇಡ ಭ್ರೂಣ ಹತ್ಯೆ ಮಾಡು ಅಂದಿದ್ರೆ ನೀನ್ ಇಷ್ಟುದ್ದ ಬೆಳೆಯೋದಕ್ ಸಾಧ್ಯ ಆಗ್ತಿತ್ತೇನೋ?
ಅಯ್ಯೋ, ನಿಮ್ಮಮ್ಮ ತುಂಬಾ ಕುಯ್ತಾಳ್ ಕಣ್ರಿ.
ಏಸ್ ಮಕ್ಕಳ, ಏ ಹೊಟ್ಟೆ ಬಟ್ಟೆ ಕಳಿಸಿ ನನ್ನ ಮಕ್ಕಳಿಗೆ ಇದು ನನ್ನ ಮಕ್ಕಳಿಗೆ ಅಂತ ಸಂಪಾದನೆ ಮಾಡಿದ್ಮೇಲೂ ಜೀವ ಇಲ್ದಿರೋ ವಸ್ತುವಾದ ಕಾರ್ ಹಂಚ್ಕಂದ್ರಿ, ಸ್ಕೂಟರ್ ಹಂಚ್ಕಂದ್ರಿ, ಮನೆ ಹಂಚ್ಕಂದ್ರಿ, ಆಸ್ತಿ ಹಂಚ್ಕಂದ್ರಿ, ಒಡವೆ ವೈಡೂರ್ಯ ಹಂಚ್ಕಂದ್ರಿ. ಆದ್ರೆ ಜೀವ ಇರೋ ವಸ್ತು ತಂದೆ ತಾಯಿ ನಿಮಗೆ ಬೇಡವಾದ್ರೇನು? ಮೀನಾಕ್ಷಿ, ನನಗೆ ಗಂಡು ಮಕ್ಕಳೇ ಬೇಕು, ನನಗೆ ಗಂಡು ಮಕ್ಕಳೇ ಬೇಕು ಅಂತ ಗುಡಿ ಗೋಪುರ ಬೆಟ್ಟ ಗುಡ್ಡ ಎಲ್ಲ ಸುತ್ತಿ ಗಂಡು ಮಕ್ಕಳನ್ನ ಪಡೆದಿಲ್ಲ ಮೀನಾಕ್ಷಿ, ಗಂಡು ಮಕ್ಕಳ ಬೇಕು ಅಂತ ಪಡೆದಿಲ್ಲ. ಇವರು ನಮ್ಮ ಮಕ್ಕಳೇನೆ, ಇವರು ನಮ್ಮ ಮಕ್ಕಳ. ಈ ಭಗವಂತ ಇದನ್ನು ಕಣ್ಣಾರ ನೋಡೋದ್ಕಿಂತ ನಮ್ಮಿಬ್ಬರಿಗೂ ಸಾವಿರ ಕೊಟ್ಬಿಡಿದ್ರೆ ಎಷ್ಟೋ ಚೆನ್ನಾಗಿತ್ತು. ಮೀನಾಕ್ಷಿ, ದೇಶ ಆಗ್ಲಾಗದೆ ನಾವು ಇಲ್ಲಿ ಒಂದು ಕ್ಷಣ ಇರುವುದು ಬೇಡ. ನಮಗೆ ನಮ್ಮ ಮಕ್ಕಳು ನಮಗೆ ಬೇಡವಾದ ಮೇಲೆ, ಇವರಿಗೆ ಬೇಡವಾದ ಮೇಲೆ ನಮಗೂ ಇವ್ರಿಗೂ ಬೇಡ. ನಡಿ ಹೋಗೋಣ ಬಾ ಮೀನಾಕ್ಷಿ, ನಡಿ ಹೋಗೋಣ.
ತಾಯಿ ತಂದೆ ದೇವ್ರಪ್ಪ, ಅದಕ್ಕೆ ಮಾತಾಡದ್ಕೆ ಕೋಪ ಬಂದು ಆ ರೀತಿ ಹೇಳಿದ್ನೆ ಹೊರ್ತು ಅಪ್ಪ ಅಮ್ಮ ನನಗೆ ಈ ಮನೆ ಆಸ್ತಿ ಸ್ಕೂಟ್ರ್ ಏನ್ ಬೇಡಪ್ಪ, ನೀವ್ ಬೇಕಪ್ಪ ನಮ್ಗೆ, ನೀವ್ ಬೇಕು.
ಏ ದೀಪಾ ಶಂಕರ್, ನಿನ್ ತಮ್ಮ ಒಳ್ಳೆ ಅದಕ್ಕೋಸ್ಕರ ನಾಟಕ ಆಡ್ತಾ ಇದ್ದಾನೆ. ದೀಪಾ, ಹೆಂಗೆ ಇದ್ರು ನಿಂಗೆ ಮನೆ ಮನೆ ಕೆಲ್ಸಕ್ಕೊಂದು ಆಳ್ಬೇಕು, ಪಾತ್ರೆ ತೊಳೆಯಕ್ಕೆ, ಬಟ್ಟೆ ಒಗ್ಯಕ್ಕೆ.
ಏನಣ್ಣ? ಹಾ ಬೇಕು ಬೇಕು. ಹಾ ಯಾರನ್ನಾರು ಅಪಾಯಿಂಟ್ ಮಾಡು.
ಆಪಂಡ್ ಯಾಕೆ ನಿಮ್ಮ ಅತ್ತನೇ ಕರ್ಸ್ಕಣಮ್ಮ.
ರೀ ಅಣ್ಣ, ನೀನು ಸಕ್ಕತ್ತಾಗ ಐಡಿಯಾ ಕೊಡ್ತೀಯ ಕಣೋ. ರೀ ನೋಡಿ, ನಾವು ನಿಮ್ಮ ತಮ್ಮನ ಹತ್ರ ಕರೆಕ್ಟಾಗಿ ಹೇಳ್ಬಿಡಿ, ನನಗೆ ನಮ್ಮಪ್ಪ ಬೇಡ ನಮ್ಮಪ್ಪ ಬೇಕು ಅಂತ ಹೇಳ್ತೀರೋ? ನಾನು ಹೇಳೋ?
ಏನ್ ಹೇಳ್ತಾ ಇದೀಯ ದೀಪ, ಈ ವಯಸ್ಸಿನಲ್ಲಿ ಅವರ ಬೇರೆ ಬೇರೆ ಮಾಡೋಕ್ಕಾಗ್ತದೇನೆ?
ಅಯ್ಯೋ ಅಯ್ಯೋ,
ಅವರು ಒಬ್ಬರನ್ನೊಬ್ಬರ ಬಿಟ್ಟು ಇರಲ್ಲ ಕಣೆ.
ಆಮೇಲೆ ರೀ ಸಾಕ್ ಸುಮ್ನೆ ಇರ್ರಿ. ಏನ್ ನೆನ್ನೆ ಮೊನ್ನೆ ಮದ್ವೆ ಆಗಿರೋ ಹೊಸ ಮಾಡ್ಲು ಹೆಣ್ಣು ಗಂಡು ಇವ್ರು, ಇವ್ರನ್ನ ಕರ್ಕೊಬಂದು ಸೋಬ್ರ ಮಾಡಿಸ್ಬೇಕಂತೆ. ರೀ ಕರ್ಕೊಂಬರ್ರಿ ಸುಮ್ನೆ. ಈಗ ನೀವ್ ಕೇಳ್ತೀರ ನಾನು ಕೇಳೋ?
ಆಯ್ತು ಮಾತಾಯಿ, ನಾ ಕೇಳ್ತೀನಿ ಬೋವಾಯ್ತಾಗ.
ಹಾ ಹಂಗ ಬನ್ನಿ, ಕರ್ಕೊಂಬನ್ನಿ.
ಅಮ್ಮ ನೀನು ನನ್ನ ಕಡೆ ಬಮ್ಮ, ಅಪ್ಪ ಸುಂದರ್ ಕಡೆ ಇರ್ಲಿ.
ಸೂಪರ್.
ಅಣ್ಣ ಬೇಡಣ್ಣ, ಅಪ್ಪ ಅಮ್ಮನೂ ನಾನೇ ನೋಡ್ಕೋತೀನಿ. ನನ್ನ ಮನೇಲೇ ಇಬ್ರು ಇರ್ತಾರೆ.
ಓಹೋ, ಇವನೇನ್ ದಾಸರ್ ಕಾರಣ ಇಬ್ಬರು ಒಬ್ಬನೇ ನೋಡ್ಕೊಂಡನಂತೆ. ತಂದೆ ತಾಯಿಗಳ ದೇವ್ರ ಸಮಾನ ಅಂತಾರೆ. ಅವ್ರಿಬ್ರು ಬರೋ ಪುಣ್ಯನ ಒಬ್ನೇ ಮಡಿಕಮ್ಮ ಅಂತ ಮಾಡ್ತಾವನೆ. ಬೇಡ, ಆದ್ರ ತಂದೆ ತಾಯಿ ದೇವ್ರ ಸಮಾನ, ನನ್ ತಾಯಿಗೆ ಬರುವ ಪುಣ್ಯ ನನಗೂ ಬರ್ಲಿ. ಅಮ್ಮ ನೀನು ನನ್ನ ಕಡೆ ಬಮ್ಮ, ನಿನ್ನ ನಾನು ಚಿನ್ನ ನೋಡ್ಕೊಂಡೆ ನೋಡ್ಕೊತೀನಿ.
ಇಲ್ಲ, ನಾನು ಎಲ್ಲೂ ಬರಲ್ಲ. ನಾನು ನನ್ನ ದೇವ್ರ ಬಿಟ್ಟು ಎಲ್ಲೂ ಬರಲ್ಲ.
ಬರಲ್ಲ ಅಂದ್ರೆ ಹೇಗ್ರಿ? ತಾಯಿಯಾಗಿ ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ. ನಿನ್ ಮಗ ಮೇಲೆ ನಿನ್ ಮಗನ ಮೇಲೆ ಪ್ರೀತಿ ಇದ್ರೆ ಬರ್ಲೇಬೇಕು. ಏ ಶಂಕರ್, ದೀಪ, ಏನ್ ನೋಡ್ತಿದ್ರ? ಕರ್ಕೊಂಡ್ ಬನ್ನಿ ನಿಮ್ಮ ಅತ್ತೆನ.
ರೀ ಅವ್ರಿಗೆ ಕರ್ಕೊಂಬನ್ರಿ.
ಬೇಡ,
ನೋಡ್ದೀಪ, ನನಗೆ ಕೆಲಸ ಇದೆ, ಅಮ್ಮನ್ ಕರ್ಕೊಂಡು ಬಾರೆ ನೀನು.
ಹಾ ಅಯ್ಯ ಅಷ್ಟೇ ತಾನೇ, ನಾನಿದ್ದೀನಲ್ಲ ಬನ್ನಿ ಅತ್ತೆ, ಬನ್ನಿ.
ಇಲ್ಲ, ನಾನು ನನ್ನ ಗಂಡನ್ ಬಿಟ್ಟು ಎಲ್ಲೂ ಬರಲ್ಲ.
ಏನತ್ತೆ ನೀವು ನನ್ ಗಂಡನ್ ಬಿಟ್ಟು ನಾನೇ ಇಮಿಡಿಯೇಟ್ ಹೋಗ್ಬಿಡ್ತೀನಿ, ನೀನೇ ನನ್ ಗಂಡ ಬಿಟ್ಟು ಬರಕಲ್ತೀಯ ಬಾ.
ಇಲ್ಲಮ್ಮ.
ಮೀನಾಕ್ಷಿ, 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 ನನ್ ಬಿಟ್ಟು ಹೋಗ್ಬೇಡ ಕಣೆ. ಮೀನಾಕ್ಷಿ, ನನ್ ಬಿಟ್ಟು ಹೋಗ್ಬೇಡ. ಮೀನಾಕ್ಷಿ, ಮೀನಾಕ್ಷಿ.
ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ, ಮಕ್ಕಳ ಗೆದ್ದವರು. ಈ ಭೂಮಿಲಿ ಆನಂದ ಇವರಿಂದ, ಈ ಭೂಮಿಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು, ಮಕ್ಕಳೇ ಇರದವರು, ಮಕ್ಕಳೇ ಬೇಡ ಅಂತಾರೆ, ಮಕ್ಕಳ ಗೆದ್ದವರು, ಹೆಚ್ಚು ನಿತ್ಯ.